ನೆಂಟರು ಬಂದಾಗ ರಪ್ಪ ಮನೆಯಲ್ಲಿದ್ದ ಸಾಮಗ್ರಿಯಲ್ಲಿಯೇ ರಪ್ಪ ನೀವು ಒಂದು ಗೀ ರೈಸ್ ಕೂರ್ಮ ಮಾಡಬೇಕಾ ನೋಡಿ, ಈ ವಿಡಿಯೋನ ನೋಡಿ ಮನೆಯಲ್ಲಿದ್ದ ಸಾಮಗ್ರಿಯಲ್ಲಿಯೇ ಇಂತಹ ರುಚಿಯಾದ ಒಂದು ಗ್ರೇವಿಯನ್ನ ಮಾಡಿ ನೋಡಿ. ಜಿಂಜರ್ ಗಾರ್ಲಿಕ್ ಯಾನ್ ಇಲ್ಲಡೆ ಪೇಸ್ಟ್ ಮಲ್ಪುನು. ಯಾನ ನೆಕ್ ಮೂಜಿ ಪುಂಡಿ ಬೆಳ್ಳುಳ್ಳಿ ಪಾಡ್ದೆ, ಮೂಜಿ ಪುಂಡಿ ಮೆಳ್ಳು ಬೆಳ್ಳುಳ್ಳಿಗೆ ರಡ್ಡು ಪುಂಡಿ ಕೊತ್ ಒಂದು ಶುಂಠಿ ಪಾಡ್ದೆ, ಪೇಸ್ಟ್ ಮಲ್ತಿದ್ದೀತೆ. ಒಂದೊಂದು ಯಾಪಲ ಯಾನ್ ಇಲ್ಲಡೆ ಮಲ್ಪುನು, ಅಂಗಡಿದ ಕೊಣಪುಜಿ. ಐಕ್ ಉಪ್ಪು ಪೂರ ಪಾಡ್ದು ಬೇರೆ. ನೋಡಿ, ಮೂರು ಹಿಡಿ ಬೆಳ್ಳುಳ್ಳಿ, ಎರಡು ಹಿಡಿ ಶುಂಠಿ ಹಾಕಿ ಮಾಡಿದ್ದೇನೆ. ಅಂಗಡಿದ್ದು ಬೇಡ, ಅಂಗಡಿದ್ದು ಒಳ್ಳೆದಿರುವುದಿಲ್ಲ, ಅದು ಪದಾರ್ಥದ ರುಚಿಯನ್ನೇ ತೆಗಿತದೆ. ನೋಡಿ, ನಾವು ಹೀಗೆ ಪೇಸ್ಟ್ ಮಾಡಿ ಇಟ್ಕೊಳ್ಬೇಕು. ಈಗ ನಾವೆಲ್ಲ ಅಡಿಗೆ ಮಾಡುವಾಗ ಈ ಮಸಾಲೆ ಎಲ್ಲ ರೆಡಿ ಇದ್ದರೆ ಪಟ ಪಟ ಅಂತ ಮಾಡ್ಬೋದು. ನೋಡಿ, ನಾನು ನೀರುಳ್ಳಿ ಫ್ರೈ ಮಾಡಿದ ಎಣ್ಣೆ ಮತ್ತೆ ಒಂದು ಎರಡು ಚಮಚ ತುಪ್ಪವನ್ನು ಇಟ್ಟಿದ್ದೇನೆ, ತುಪ್ಪ ಹಾಕಿದ್ದೇನೆ. ನೋಡಿ, ಇದಕ್ಕೆ ಗರಂ ಮಸಾಲ ಮೂರು ಲವಂಗ, ಚಕ್ಕೆ ಮತ್ತು ಸ್ಟಾರ್, ಎರಡು ಎರಡು ಕಂಕೊಳದ ಎಲೆ ಮತ್ತು ಸ್ವಲ್ಪ ಬಡಿಸೊಪ್ಪು, ಶಾಯಿ ಜೀರೆ ಎಲ್ಲ ಹಾಕಿದ್ದೇನೆ. ಇದು ಹಾಕಿದ ಕೂಡಲೇ ನೋಡಿ, ಡೈರೆಕ್ಟ್ ಚಿಕನ್ ಅನ್ನು ಹಾಕ್ತೇನೆ ನಾನು. ಗ್ಯಾಸ್ ಸ್ವಲ್ಪ ಮೆಲ್ಲ ಇಟ್ಕೊಳ್ಳಿ. ನಾನು ಇದಕ್ಕೆ ಹಳದಿ ಪೌಡರ್, ಸ್ವಲ್ಪ ಹಳದಿ ಪೌಡರ್, ಚಿಕನ್ ಹಾಕಿದ ಕೂಡಲೇ ಹಳದಿ ಪೌಡರ್ ಹಾಕಬೇಕು. ನಾನು ಹಳದಿ ಪೌಡರಲ್ಲಿ ತೊಳೆದಿದ್ದೇನೆ. ಕೋರಿ ಪಾಡಿ ಕೂಡಲೇ ತುಲೆ ಗ್ಯಾಸ್ ಹೈದಿಲೆ ಮತ್ತೆ ತುಲೆ ಲಾಯ್ಕ್ ಮಲ್ತು ನೆಟ್ಟು ಫ್ರೈ ಆವಡು, ಬೊಲ್ದು ಕಲರ್ ಪೋಡು ಬರೋಡು. ನೋಡಿ, ಹೀಗೆ ಚಂದ ಮಾಡಿ ಫ್ರೈ ಆಗಬೇಕು. ಕೋಳಿ ಎಲ್ಲ ಎಣ್ಣೆಯಲ್ಲಿ ಕೋಟಿಂಗ್ ಆಗುತ್ತೆ. ಎಣ್ಣೆ ಎಲ್ಲ ಜಾಸ್ತಿ ಹಾಕ್ತಾರೆ, ಹಾಕಿದರೆ ಟೇಸ್ಟ್ ಬರ್ತದೆ. ಹೀಗೆ ಬೆಳೆ ಮೇಲೆ ಕೆಂಪು ರೋಗ ನಿಂತಾಗೆ ನಿಲ್ತದೆ. ನಾನು ಅಷ್ಟೇ ಎಣ್ಣೆ ಹಾಕುದಿಲ್ಲ. ನೋಡಿ, ಇದನ್ನು ಚಂದ ಮಾಡಿ ಫ್ರೈ ಮಾಡಬೇಕು. ಕೆಲವರು ಮೊದಲಿಗೆ ಎಣ್ಣೆಗೆ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ತಾರೆ. ಅದು ಹಾಕಿದರೆ ಅಡಿ ಹಿಡಿತದೆ, ಎಷ್ಟು ಹೇಳಿದರೂ ಪಾತ್ರೆ ಅದನ್ನು ಹಿಡ್ಕೊಳ್ತದೆ. ಈಗ ನೋಡಿ, ಈಗ ನೀರಿನ ಪಸೆ ಎಲ್ಲ ಬಂತು ನೋಡಿ. ಈಗ ನಾನು ಇದಕ್ಕೆ ಒಂದು ಎರಡು ಚಮಚ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತೇನೆ. ಹಾಕಿ ನೋಡಿ, ಇದನ್ನು ಚೆಂದ ಮಾಡಿ ಇದರಲ್ಲಿ ಹಸಿ ವಾಸನೆ ಹೋಗುವ ತನಕ ಹೀಗೆ ಮಿಕ್ಸ್ ಮಾಡಿ ಬಿಡಿ. ನೋಡಿ, ನಾನು ಎಂತ ನೀರು ಹಾಕಲಿಲ್ಲ ನೋಡಿ, ಅದು ನೀರು ಬಿಡ್ತಾ ಇದೆ ನೋಡಿ. ಸ್ವಲ್ಪ ಹಾಕಿ ಒಂದು ಐದು ನಿಮಿಷ ಬಿಡುವ. ಒಂದು ಮೂರು ಕರಿ ಕಾಯಿ ಮೆಣಸು ಹಾಕಿದೆ.
ನೋಡಿ, ಈಗ ಒಂದು ಚಮಚ ನಾನು ಕಾಶ್ಮೀರಿ ಚಿಲ್ಲಿ ಪೌಡರ್, ಇದು ಕಲರಿಗೆ, ಇದು ಏನು ಖಾರ ಕೊಡುವುದಿಲ್ಲ, ಕಲರಿಗೆ ಹಾಕಿದೆ. ನೋಡಿ, ಒಂದು ಒಂದು ಚಮಚ ಕರಿಮೆಣಸಿನ ಹುಡಿ, ಸ್ವಲ್ಪ ನಾನು ಮನೆಯಲ್ಲೇ ಮಾಡಿದ ಗರಂ ಮಸಾಲ ಪುಡಿ ಮುಕ್ಕಾಲು ಚಮಚ, ಮುಕ್ಕಾಲು ಚಮಚ ಜೀರಿಗೆ ಪುಡಿ. ನೋಡಿ, ಎರಡು ಚಮಚದಷ್ಟು, ಎರಡು ಎರಡೂವರೆ ಚಮಚ, ಇದು ಎರಡು ಕೆ ಜಿಗೆ ಒಂದು ಎರಡೂವರೆ ಚಮಚ ಈ ಚಮಚದಲ್ಲಿ ಕೊತ್ತಂಬರಿ ಹುಡಿಯನ್ನು ಹಾಕಬೇಕು. ಹಾಕಿ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಖಾರ ಸಾಕಾಗುದಿಲ್ಲ, ಈ ಖಾರ ಯಾವುಜಿ ಐಕಿ ಅಂತಲೇ ಖಾರ ತೂತು ಪಾಡ್ಲೆ. ಒಂದು ಎರಡು ಚಮಚ ಕೆಂಪು ಮುಂಚಿದ ಪೊಡಿ ಪಾಡಿಯ, ಎರಡು ಚಮಚ ಕೆಂಪು ಮೆಣಸಿನ ಹುಡಿ ಹಾಕಿದೆ. ನೋಡಿ, ಇದು ಚಂದ ಫ್ರೈ ಆಗಬೇಕು. ಸ್ವಲ್ಪ ಉಪ್ಪಿನ ಹುಡಿ ಸಹ ಹಾಕ್ತೇನೆ ರುಚಿಗೆ ತಕ್ಕಷ್ಟು. ನೋಡಿ, ಇದು ಚಂದ ಇದರಲ್ಲಿ ಫ್ರೈ ಆಗಬೇಕು. ನೋಡಿ, ಟೊಮೆಟೊ ಹಾಕುದು ಬೇಡ, ಇದಕ್ಕೆ ಟೊಮೆಟೊದ ಅಗತ್ಯವೇ ಇಲ್ಲ, ಟೊಮೆಟೊ ಹಾಕುದೇ ಬೇಡ. ನೋಡಿ, ಇದು ಹೀಗೆ ಮಸಾಲೆಯಲ್ಲಿ ಬೆಂದ್ರೆ ಅಂತಲ್ಲ ಬಹಳ ಟೇಸ್ಟ್ ಆಗ್ತದೆ. ನೋಡಿ, ಹೀಗೆ ಮಸಾಲದಲ್ಲಿ ಬೇಯಬೇಕು. ಹೀಗೆ ಮಸಾಲದಲ್ಲಿ ಬೇಯ್ದ್ರೆ ಯಾವ ಪದಾರ್ಥ ಸಹ ತುಂಬ ಟೇಸ್ಟ್ ಆಗ್ತದೆ. ನೋಡಿ, ಬಾರಿ ಲಾಯ್ಕ್ ಆಪುಂಡು ಇಂಚ ಮಲ್ತುಂಡ. ಎನ್ನ ಮರ್ಮೆಯಲ್ಲ ಮರ್ಮೆಯನ್ನ ಬುಡೆದಿಲ್ಲ ಬತ್ತಿತ್ತೇರು. ಅಪಗ ಯಾನ್ ಅಗಲ್ಡ ಪಾತ್ರ ಪಾತ್ರ ಇತ್ತಿನಕ್ಕನೆ ಒಂದು ಗ್ರೇವಿಲ ಗೀ ರೈಸ್ಲ ಮಲ್ತು ಕೊರಿಯೆ. ಐಕೇನು ಎನ್ನ ಮರ್ಮೆ ಮಾಮಿ ಎದ ಮಲ್ತಿ ನೀರು ಇಂದ ಆತ್ಪಕ್ಕ ಎದಾಗ ಮಲ್ತಾರ ಈರು, ಎನ್ನಡ ಪಾತ್ರಂದ ಇತ್ತಾರು ಆತ್ಪಕ್ಕ ಎದ ಮಲ್ತಾರು ಮಾಮಿ ಪಂಡೆ. ಬೊಕ ತಿನ್ನಾಗ ಪನ್ಪಿನಿ ಬಾರಿ ಟೇಸ್ಟ್ ಆತನು ಬುಡೆದಿಡ ಪನ್ಪುನು ತುಲ ಒಂದು ಮಾಮಿಡ ಕಲ್ಪುಲ, ಮಾಮಿಡ ಕಲ್ತದ ಎಂಕಲ ಮಲ್ತು ಪಾಡ್ಲ ಪಂದ್ ಆಲ್ಲ ಮಲ್ದೊಲು ಮಲ್ಪನ ಎಂಕ್ ಫೋನ್ ಮಲ್ತಿತ್ತೊಲು ಅಣ್ಣಲ ಮಲ್ದಲ್ಗೆ ಪನ್ಪಿನ್ಗೆ ಆಯೆ. ಅವು ಮಾಮಿ ಮಲ್ತಿನ ಆತದ ಎಡ್ಡೆ ಆತಂಡು, ಮಾಮಿ ಮಲ್ತಿನ ಆತ ರುಚಿ ಆತಜಿ ಅಂಚೆ ಇರೆಗ ಅಂಚೆ ಇರೆ ಮಾಮಿನಾಗ ಮಲ್ತಿನ ಬಾರಿ ರುಚಿ ಆಪಿನಿ ಮಂಡಲ್ಗೆ ಎಂಕ್ ಫೋನ್ ಮಲ್ತು ಬಂಡಲು. ತುಲೆ ಒಂದು ಇಂಚೆನೆ ಬೇಯೋಡು.
ಅಲೆಗ್ಲ ಖುಷಿ ಆವಡು ಐಕ್ ಯಾನ್ ಈ ರೆಸಿಪಿ ತಜಪ ಒಂದುಲ್ಲ. ಬೆಲೆ ಈಸಿ ಉಂಡು ತುಲೆ, ಒಂದು ದಾಲ ಕಷ್ಟ ಇಜ್ಜಿ. ಇತ್ತೆ ಬೋಡ ಒಂಚೂರು ಪು ಲಿಂಬು ಬೋಡಂಡ ಪುಂಟೊಲಿ ದಾಯ ಪನ್ನಗ ಇತ್ತ ಪುಳಿ ಪುರ ತೂವನ್ನೇ ನೋಡಿ. ಲಿಂಬು ಹಾಕ್ಬೋದು, ಲಿಂಬು ಹಾಕುದಕ್ಕೆ ನೋಡ್ಕೊಳ್ಳಿ. ನೋಡಿ, ಖಾರ ಉಪ್ಪು ಎಲ್ಲ, ಹುಳಿ ಸ್ವಲ್ಪ ಕಮ್ಮಿ ಉಂಟು, ನಾನು ಲಿಂಬು ಹಾಕಲಿಲ್ಲ. ಇನ್ನು ಅದಕ್ಕೆ ಮೊಸರು ಹಾಕ್ಲಿಕ್ಕೆ ಉಂಟಲ್ಲ, ಆವಾಗ ನೋಡು ಗೊತ್ತಾಗ್ತದೆ. ನೋಡಿ, ಗ್ಯಾಸನ್ನು ಸಿಮ್ ಇಟ್ಕೊಳ್ಳಿ. ಈಗ ನೋಡಿ, ಸ್ವಲ್ಪ ಮೊಸರು ಹಾಕ್ತೇನೆ. ನಾನು ಅರ್ಧ ಲೀಟರ್ ಮೊಸರು ತಂದಿದ್ದೇನೆ, ಅದರಲ್ಲಿ ಒಂದು ನೂರು ಎಮ್ ಎಲ್ ಅದನ್ನು ಇಟ್ಟೆ ಅಷ್ಟೇ, ಮತ್ತೆಲ್ಲ ಇದಕ್ಕೆ ಹಾಕಿದೆ. ಗ್ಯಾಸನ್ನು ಸ್ಲೋ ಇಟ್ಕೊಂಡು ಬೇಗ ಕೈ ಆಡಿಸ್ಬೇಕು ಹೀಗೆ. ನೋಡಿ ನೋಡಿ, ಎಲ್ಲ ತಿರುಗಿಸಿ ಆದ ನಂತರ ಈವನ್ ಅದು ಹೊಂದಿಕೊಳ್ಬೇಕು. ಅದರ ನಂತರ ಗ್ಯಾಸನ್ನು ಇಡಿ. ನೋಡಿ, ಸ್ವಲ್ಪ ಹೊತ್ತು ಬೇಯಲಿ. ನೋಡಿ, ಲಾಸ್ಟಿಗೆ ಈ ಮಸಾಲ, ಈರುಳ್ಳಿ ಮತ್ತು ಕ್ಯಾಶ್ಯೂ ಮಸಾಲವನ್ನು ಹಾಕ್ಬೇಕು. ಅಲ್ಲೇ ಭಾರಿ ಶೋಕ ಪುಣಿ, ಭಾರಿ ರುಚಿ ಹಾಪುಂಡು. ಬೊಕ್ಕೊಂದು ನಕ್ಕು ನಕ್ಕುದುನಲು ಒಂದೇನು ಒಂಜಾತು ಕೊದ್ದೆಲ್ದಕ್ಕ ಪಾಡೊಮಿನತ್ತು ನಕ್ಕು ನಕ್ಕುದುನಲು. ನೋಡಿ, ಇದು ದೊಡ್ಡ ರಸಮಿನ ಹಾಗೆ ಹಾಕೊಂಡು ತಿನ್ನುವುದಲ್ಲ. ಹಾಕಿದ್ದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸಿ ತೊಳೆದ ನೀರನ್ನು ಹಾಕಿದೆ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡುವ. ನಿಮಗೆ ಎಷ್ಟು ದಪ್ಪ ಬೇಕು ಗ್ರೇವಿ ಅಷ್ಟು ದಪ್ಪ ಇಟ್ಕೊಳ್ಳಿ. ಇದು ಬೀಜ ಎಲ್ಲ ಹಾಕಿದಲ್ಲ, ದಪ್ಪ ಬರ್ತದೆ. ಸ್ವಲ್ಪ ನೀರು ಹಾಕ್ತೇನೆ ನಾನು. ಖಾರ ಬೋಡತ್ತಲ್ಲಿ ಕಾಶ್ಮೀರಿ ಚಿಲ್ಲಿ ಪೌಡರ್ ಮಾಡೋಣ. ಕೂರ್ಮಾ ರೆಡಿ ಆಯಿತು. ಲಾಸ್ಟಿಗೆ ಸ್ವಲ್ಪ ಕ್ರಷ್ ಮಾಡಿ ಸ್ವಲ್ಪ ಕಸೂರಿ ಮೇಥಿ ಹಾಕುವ. ಕೊತ್ತಂಬರಿ ಸೊಪ್ಪು ಹಾಕೋದು ಬೇಡ, ಸ್ವಲ್ಪ ಕಸೂರಿ ಮೇಥಿ ಮತ್ತು ಸ್ವಲ್ಪ ಮನೆಯಲ್ಲಿ ಮಾಡಿದ ಚೂರು ಗರಂ ಮಸಾಲ ಪೌಡರ್ ಹಾಕಿ ಹೀಗೆ ಮಿಕ್ಸ್ ಕೊಡಿ.
ನೋಡಿ, ಗೀ ರೈಸ್ ತಿನ್ನಲಿಕ್ಕೆ ರುಚಿಯಾದ ಚಿಕನ್ ಕೂರ್ಮಾ ರೆಡಿ ಆಯಿತು. ಪಟ್ಟ ಅಂತ ಮಾಡಬೇಕು. ನಾನು ಇದಕ್ಕೆ ಗೇರು ಬೀಜ ಹಾಕಿದೆ. ನೀವು ಮನೆಯಲ್ಲಿ ಗೇರು ಬೀಜ ಇಲ್ಲ ಅಂತ ಹೇಳಿದರೆ ಗೇರು ಬೀಜ ಹಾಕೋ ಪ್ರ ಅಗತ್ಯ ಇಲ್ಲ. ನೋಡಿ, ರುಚಿಯಾದ ಚಿಕನ್ ಕೂರ್ಮಾ ರೆಡಿಯಾಗಿದೆ. ಗೀ ರೈಸಿಗೆ, chapati ಗೆ, ಕುಚ್ಚಿಗೆ ಅಕ್ಕಿಗೆ ಯಾವುದಕ್ಕೂ ಸೈ. ತುಲೆ, ಭಾರಿ ರುಚಿತ. ಪಟ್ಟ ಪದ್ದು ಮಲ್ಪುನ ಗೀ ರೈಸ್ದ ಕೂರ್ಮಾ ರೆಡಿ ಆಂಡ್ ತುಲೆ. ತುಲೆ, ನೆಯ್ಚೋರ್ದ Rice ರೆಡಿ ಆಗಿ ನೋಡಿ. ನೆಯ್ಚೋರಿದ್ದ Rice ಹೇಗೆ ನೋಡಿ, ಉದುರು ದೂರು ಬಂದಿದೆ ನೋಡಿ. ನೋಡಿ, ಅನ್ನ ನೋಡಿ, ಉದುರು ದೂರಾಗಿ ಬಂದಿದೆ. ಇದರದ್ದು ರೆಸಿಪಿ ನಾನು ಹಾಕಿದ್ದೇನೆ ಹೇಗೆ ಮಾಡೋದಂತ. ಈಗ Ghee Rice korma ready ಆಯಿತು, ನೆಯ್ಚೋರು. ಈಗ ನಾನು ಡಿಶ್ ಔಟ್ ಮಾಡ್ತೇನೆ.